ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಪುರೋಹಿತರು ಅಂಜನನಿಗೆ ಹುಡುಗನ ಫೋಟೋ ತಗೊಂಡು ಮನೆಗೆ ಬಂದಿರ್ತಾರೆ. ಆವಾಗ ಎಲ್ಲರೂ ಕೂಡ ಹುಡುಗನ ಫೋಟೋ ನೋಡಿ ತುಂಬಾ ಖುಷಿ ಪಡ್ತಾರೆ. ಹುಡುಗ ತುಂಬ ಒಳ್ಳೆ ಜಾಬಲ್ಲಿದ್ದಾನೆ, ಹಾಗೆ ನೋಡಲಿಕ್ಕೂ ಸುಂದರವಾಗಿದ್ದಾನೆ. ಅಂಜನಾ, ನೀನು ಇದರಲ್ಲಿ ಯಾವ ಹುಡುಗನ ಒಪ್ಕೊಂಡ್ರು ಕೂಡ ನೀನು ತುಂಬ ಚೆನ್ನಾಗಿರ್ತೀಯ, ತುಂಬ ಸುಖವಾಗಿರ್ತೀಯ ಅಂತ ಹೇಳಿ ಎಲ್ಲರೂ ಕೂಡ ಹೇಳ್ತಾರೆ. ಹಾಗೆ ಅಜಿತ್ ಮನಸ್ಸಲ್ಲೇ ಅಂದ್ಕೊಳ್ತಾನೆ, ಅಂಜನಾ ಹೇಗಾದರೂ ಮಾಡಿ ಈ ಮದುವೆಗೆ ಒಪ್ಕೊಂಡ್ರೆ ಸಾಕಪ್ಪ ದೇವರೇ, ನನ್ನ ಲೈನ್ ಕ್ಲಿಯರ್ ಆಗಿಬಿಡುತ್ತೆ, ನಾನು ಯಾವ ಟೆನ್ಷನ್ ಇಲ್ಲದೆ ಆರಾಮಾಗಿರ್ಬೋದು, ನಾನು ಈ ಕಾಂಟ್ರಾಕ್ಟ್ ಮದುವೆ ಆದ ಉದ್ದೇಶನ ನೆರವೇರುತ್ತೆ, ಹೇಗಾದರೂ ಮಾಡಿ ಅಂಜನಾ ಈ ಹುಡುಗನ್ನ ಯಾರಾದರೂ ಒಬ್ಬರನ್ನ ಒಪ್ಕೊಳ್ಳುವಾಗ ಮಾಡಪ್ಪ ದೇವ್ರೆ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾನೆ. ನಂತರ ಅಜಿತ್ ಮತ್ತು ಭೂಮಿ ರೂಮ್ ಒಳಗಡೆ ಬರ್ತಾರೆ. ಆವಾಗ ಭೂಮಿ ಹೇಳ್ತಾಳೆ, ಸರ್ ಈ ಮದುವೆ ಏನಾದರೂ ನಡೆದ್ರೆ ಅಂಜನಾ ಮೇಡಮ್ ಇವ್ರು ಯಾರನ್ನಾದರೂ ಒಪ್ಕೊಂಡು ಮದುವೆ ಆದರೆ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಲ್ವಾ, ನೀವು ಕಾಂಟ್ರಾಕ್ಟ್ ಮದುವೆ ಅದನ್ನು ಉದ್ದೇಶನ ನೆರವೇರುತ್ತೆ. ಒಂದು ವೇಳೆ ಅಂಜನಾ ಮೇಡಮ್ ಆದಷ್ಟು ಬೇಗ ನನಗೆ ಯಾವ ಹುಡುಗ ಇಷ್ಟ ಅಂತ ಹೇಳಿದರೆ ಅವ್ರ ಮದುವೆನೂ ಕೂಡ 2-3 ತಿಂಗಳಲ್ಲೇ ಮುಗಿದು ಹೋಗುತ್ತೆ ಅಲ್ವಾ ಸರ್, ಆವಾಗ ನಮಗೆ ತುಂಬಾ ಒಳ್ಳೆಯದಾಗುತ್ತೆ ಅಲ್ವಾ, ನಮ್ಮಿಬ್ಬರಿಗೂ ಈ ಕಾಂಟ್ರಾಕ್ಟ್ ಮದುವೆಯಿಂದ ಮುಕ್ತಿ ಸಿಗುತ್ತೆ ಅಲ್ವಾ ಸರ್, ಆವಾಗ ನಾನು ನಮ್ಮ ಮನೆಗೆ ವಾಪಸ್ ಹೋಗ್ಬೋದಲ್ವ ಸರ್ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಓ ನಿನಗೆ ನನ್ನಿಂದ ಹಾಗೆ ನಮ್ಮ ಮನೆಯವರಿಂದ ಮುಕ್ತಿ ಸಿಕ್ಕಿದ್ರೆ ಸಾಕು ಅಂತ ಅನಿಸ್ತಾ ಇರಬೇಕು ಅಲ್ವಾ, ಈ ಹುಚ್ಚಿನ ಸಾಹಸವೇ ಬೇಡಪ್ಪ, ಹೇಗಾದ್ರೂ ಮಾಡಿ ಇಲ್ಲಿಂದ ಹೊರಟೋದ್ರೆ ಸಾಕು ಅಂತ ಅನಿಸ್ತಿದೆ ಅಲ್ವಾ ನಿನಗೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹಾಗಲ್ಲ ಸರ್, ನಾನು ಕೂಡ ನಮ್ಮ ಮನೆಯಲ್ಲೇ ಇದ್ಕೊಂಡು ಟೀ ಮಾಡಿಕೊಂಡು ಮೊದಲಿನಾಗೆ ಖುಷಿಯಾಗಿ ಇರ್ಬೋದಲ್ವಾ, ಅದಕ್ಕೋಸ್ಕರ ಕೇಳಿದೆ. ಅದು ಸರಿ ಸರ್, ಒಂದು ವೇಳೆ ಅಂಜನಾ ಮದುವೆ 2-3 ತಿಂಗಳಲ್ಲೇ ಆದರೆ ನೀವು ನಮ್ಮ ಅಮ್ಮನ ಬಿಡಿಸೋ ಒಪ್ಪಂದದಲ್ಲಿ ಯಾವುದೇ ಚೇಂಜಸ್ ಆಗೋದಿಲ್ಲ ಅಲ್ವಾ, ನೀವು ನನ್ನ ಅಮ್ಮನ ಬಿಡಿಸೇ ಬಿಡಿಸ್ತೀರಾ ಅಲ್ವಾ ಅಂತ ಕೇಳಿದಾಗ ಅಜಿತ್ ಎರಡು ಕಿವಿಯನ್ನು ಜೋರಾಗಿ ಮುಚ್ಕೊಳ್ತಾನೆ. ಆವಾಗ ಹೇಳ್ತಾನೆ, ಅಯ್ಯೋ ದೇವರೇ, ಮತ್ತೆ ನೀನು ಶುರು ಮಾಡಿದ್ಯಾ ನೀನು ಹಳೆ ಟೇಪ್ ಸ್ಟ್ರಕ್ ಆಗಿರುವ ಟೇಪ್ ರೆಕಾರ್ಡನ್ನು ಅಂತ ಹೇಳಿ ಕಿವಿ ಮುಚ್ಕೊಳ್ತಾನೆ. ಆವಾಗ ಭೂಮಿ ಗಟ್ಟಿಯಾಗಿ, ಹೇಳಿ ಸರ್, ನನ್ನ ಪ್ರಶ್ನೆಗೆ ಉತ್ತರ ಕೊಡಿ, ಉತ್ತರ ಕೊಡಿ ಅಂತ ಗಟ್ಟಿಯಾಗಿ ಕೂಗ್ತಾಳೆ. ನಂತರ ಕೂಗ್ತಾ ಕೂಗ್ತಾ ಅಜಿತ್ ಕೈಯನ್ನು ಬಿಡಿಸ್ಬೇಕು ಅನ್ನೋಷ್ಟರಲ್ಲಿ ಭೂಮಿ ಅಜಿತ್ ಮೈ ಮೇಲೆ ಬಿದ್ದುಬಿಡ್ತಾಳೆ. ಈ ಕಡೆ ಅಂಜನಾ, ದೇವಯಾನಿ ಹಾಗೆ ಶ್ರವಂತ್ 3 ಜನ ಹೊರಗಡೆ ಕೂತ್ಕೊಂಡಿರ್ತಾರೆ. ಆವಾಗ ಶ್ರವಣ್ ಹೇಳ್ತಾನೆ, ಅಂಜನಾ ನೀನು ಅಜಿತ್ನ ಮರೆತು ಬೇರೆ ಹುಡುಗನ ಮದುವೆ ಆಗಲಿಕ್ಕೆ ಒಪ್ಕೊಂಡಿಯಲ್ಲ, ನನಗೆ ಅಷ್ಟೇ ಸಾಕು, ನೀನು ಇದೇ ಹುಡುಗನ ಮದುವೆ ಆಗಬೇಕು, ಇದೇ ಫೋಟೋದಲ್ಲಿ ಇರುವ ಹುಡುಗರನ್ನೇ ಯಾರಾದರೂ ಒಬ್ಬರನ್ನ ಸೆಲೆಕ್ಟ್ ಮಾಡಬೇಕು ಅಂತ ನಾನು ಹೇಳ್ತಾ ಇಲ್ಲ, ಆದರೆ ನೀನು ಬೇರೆ ಹುಡುಗನ ಮದುವೆ ಆದರೂ ಪರವಾಗಿಲ್ಲ, ಆದರೆ ಅಜಿತ್ನ ಮರೆತಿದ್ದೆಲ್ಲ, ನನಗದೇ ಖುಷಿ ಅಂತ ಹೇಳಿದಾಗ ಅಂಜನಾ ಹೇಳ್ತಾಳೆ, ಅಯ್ಯೋ ದೊಡ್ಡಪ್ಪ, ನೀವು ಹೇಗೆ ಅಂದ್ಕೊಂಡ್ರಿ ನಾನು ಅಜಿತ್ನ ಮರಿತಾ ಇದ್ದೀನಿ ಅಂತ, ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ, ನಾನು ಈ ಮನೆಯವರ ನೆಮ್ಮದಿಗೋಸ್ಕರ ಅಷ್ಟೇ ಬೇರೆ ಹುಡುಗನ ಮದುವೆ ಆಗಲಿಕ್ಕೆ ಒಪ್ಕೊಂಡಿರೋದು, ನಾನು ಬೇರೆ ಹುಡುಗನ ಮದುವೆ ಆದರೂ ಸಹಿತ ಅಜಿತ್ ನೆನಪಲ್ಲೇ ಇರ್ತೀನಿ ಹೊರತು ಬೇರೆ ಹುಡುಗನ ಜೊತೆ ಸಂಸಾರ ಅಂತೂ ಮಾಡೋದಿಲ್ಲ ಅಂತ ಹೇಳಿದಾಗ ಶ್ರವಣ್ಗೆ ತುಂಬಾ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಆವಾಗ ಭೂಮಿ ಅಲ್ಲಿಗೆ ಟೀ ಮಾಡ್ಕೊಂಡು ಬಂದು, ದೊಡ್ಡ ಸಾಹೇಬ್ರೆ ಟೀ ಕುಡೀರಿ ಅಂತ ಹೇಳಿ ಟೀ ಕೊಡ್ತಾಳೆ. ಆವಾಗ ಶ್ರವಣ್ ಅದನ್ನು ತಗೊಂಡು ನಿಂತ್ಕೊಳ್ತಾನೆ. ನಂತರ ಹಿಂದೆ ಒಂದ್ಸಲ ಭೂಮಿ ಅಂಗಡಿಗೆ ಹೆಂಡತಿ ಮತ್ತು ಮಗಳನ್ನ ಹುಡ್ಕೊಂಡು ನಾನು ನಿಮ್ಮ ಅಂಗಡಿಗೆ ಬಂದಿದ್ದೆ. ಆವಾಗ ನೀನು ಮಾಡಿಕೊಟ್ಟಿರೋ ಟೀ ನೋಡಿ ನನಗೆ ತುಂಬಾ ಖುಷಿಯಾಗಿತ್ತು. ಹಾಗೆ ನಿನ್ನನ್ನು ನಾನು ಮಗಳ ಥರ ನಿನಗೆ ಏನೇ ಕಷ್ಟ ಬಂದರೂ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ದೆ. ಆದರೆ ಇವತ್ತು ಎಲ್ಲವೂ ಚೇಂಜ್ ಆಗಿದೆ. ನೀನು ನನ್ನ ಮನೆಗೆ ಬಂದು ನನ್ನ ಮಗಳ ಜೀವನನೇ ಹಾಳು ಮಾಡಿಬಿಟ್ಟೆ. ನಿನ್ನನ್ನು ನಾನು ಯಾವತ್ತೂ ಕ್ಷಮಿಸೋದಿಲ್ಲ. ಹಾಗೆ ನನಗೆ ಟೀ ಮಾಡಿ ಕೊಡುವ ಕಷ್ಟವೂ ಸಹಿತ ನಿನಗೆ ಬೇಡ ಆಯಿತಾ? ನಾನು ಇನ್ಮೇಲೆ ನೀನು ಕೊಟ್ಟಿರುವ ಟೀ ಸಹ ಕುಡುವುದಿಲ್ಲ ಅಂತ ಹೇಳಿ ಕೈಯಲ್ಲಿರುವ ಟೀನ ಕೆಳಗಡೆ ಚೆಲ್ಲಿ ಕಪ್ಪನ್ನು ಕೆಳಗಡೆ ಬಿಸಾಕ್ತಾನೆ. ಆವಾಗ ಭೂಮಿಗೆ ತುಂಬಾ ಬೇಜಾರಾಗುತ್ತೆ. ಭೂಮಿ ತುಂಬಾ ಅಳ್ತಾಳೆ. ಈ ಕಡೆ ಅಜ್ಜಿ ಹತ್ರ ಸಂಗೀತ ಬಂದು, ಅಮ್ಮ ನೀವು ಯಾಕೆ ಇನ್ನೂ ಭೂಮಿನ ಒಪ್ಕೊಳ್ತಾ ಇಲ್ಲ? ಭೂಮಿ ತುಂಬಾ ಒಳ್ಳೆ ಹುಡುಗಿ, ನಿನಗೂ ಕೂಡ ಅದು ಅರ್ಥ ಆಗ್ತಾ ಇದೆ. ಆದರೂ ನೀನು ಭೂಮಿನ ಸೊಸೆ ಅಂತ ಒಪ್ಕೊಳ್ಳೋದಿಲ್ಲ ಯಾಕೆ ಅಮ್ಮ ಅಂತ ಕೇಳಿದಾಗ ಅಜ್ಜಿ ಹೇಳ್ತಾರೆ, ಸಂಗೀತ ನೀನು ಆ ಭೂಮಿನ ಪರವಾಗಿ ಮಾತಾಡೋದಕ್ಕೆ ನನ್ನ ಜೊತೆ ಬರಬೇಡ ನೀನು. ನಾನು ಅಜಿತ್ ಮತ್ತು ಅಂಜನನ ಮದುವೆ ಮಾಡಬೇಕು ಅಂತ ಹೇಳಿ ಎಷ್ಟೆಲ್ಲ ಕನಸನ್ನು ಕಂಡ್ಕೊಂಡಿದ್ದೆ, ಎಷ್ಟೆಲ್ಲ ಆಸೆನ ಹೊತ್ಕೊಂಡಿದ್ದೆ. ಆದರೆ ಈ ಭೂಮಿ ಬಂದು ಎಲ್ಲನೂ ಹಾಳು ಮಾಡಿಬಿಟ್ಲು. ಇವತ್ತು ಅವಳು ಅಜಿತ್ ಮಧ್ಯೆ ಬಂದಿಲ್ಲ ಅಂತ ಹೇಳಿದರೆ ಅಜಿತ್ ಮತ್ತು ಅಂಜನನ ಮದುವೆಯಾಗಿ ಅವರಿಬ್ಬರು ಸುಖವಾದ ಸಂಸಾರನ ನಡೆಸ್ತಾ ಇದ್ರು. ಆದರೆ ಇವಳು ಬಂದು ಎಲ್ಲನೂ ಹಾಳು ಮಾಡಿಬಿಟ್ಲು. ನಾನು ಹೇಗೆ ಅದನ್ನೆಲ್ಲ ಮರೆತು ಅವಳನ್ನು ಈ ಮನೆ ಸೊಸೆ ಅಂತ ಹೇಳಿ ಒಪ್ಕೊಳ್ಳಿ? ಅದು ಈ ಜನ್ಮದಲ್ಲಿ ಸಾಧ್ಯನೇ ಇಲ್ಲ. ಟೀ ಮಾಡ್ಕೊಂಡಿದ್ದವಳು ಹಾಗೆ ಟೀ ಮಾಡ್ಕೊಂಡೇ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಆದರೆ ನಮ್ಮ ಮನೆಗೆ ಅನಿಷ್ಟ ಥರ ಬಂದು ಎಲ್ಲನೂ ಹಾಳು ಮಾಡಿಬಿಟ್ಲು, ದೊಡ್ಡ ಅನಿಷ್ಟದವಳು ಅಂತೆಲ್ಲ ಕೆಟ್ಟದಾಗಿ ಭೂಮಿ ಬಗ್ಗೆ ಮಾತಾಡ್ತಾ ಇರ್ತಾರೆ. ಆವಾಗ ಭೂಮಿ ರೂಮ್ ಹೊರಗಡೆ ನಿಂತ್ಕೊಂಡು ಇದನ್ನೆಲ್ಲ ಕೇಳಿಸ್ಕೊಂಡು ತುಂಬಾನೇ ಅಳ್ತಾಳೆ. ಹೊರಗಡೆ ಭೂಮಿ ನಿಂತ್ಕೊಂಡು ಅಳ್ತಾ ಇರೋದನ್ನ ಸಂಗೀತ ನೋಡ್ತಾಳೆ. ಆವಾಗ ಸಂಗೀತನಿಗೆ ತುಂಬಾನೇ ಬೇಜಾರಾಗುತ್ತೆ. ಆವಾಗ ಸಂಗೀತ ಹೇಳ್ತಾಳೆ, ಅಮ್ಮ ಸುಮ್ಮನಿರು, ಭೂಮಿ ಇಲ್ಲಿ ಇದ್ದಾಳೆ ಅಂತ ಹೇಳಿ ಎಷ್ಟು ಹೇಳಿದ್ರು ಸಹಿತ ಅಜ್ಜಿ ಸಹಿತ ಸುಮ್ಮನೆ ಇರೋದಿಲ್ಲ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.